ಇಂದಿರಾ ಕ್ಯಾಂಟೀನ್ ಪ್ರಾರಂಬಿಸಲು ಕರವೇ ಅಧ್ಯಕ್ಷ ಬಿ.ಎ. ಬಾಬಾಜಾನ್ ಒತ್ತಾಯ. ಬಾಗೇಪಲ್ಲಿ ಪಟ್ಟಣದ ತಾಲೂಕು ಪಂಚಾಯತ್ ಮುಂಭಾಗದಲ್ಲಿರುವ ಇಂದಿರಾ ಕ್ಯಾಂಟೀನ್ ಅನ್ನು ಪ್ರಾರಂಭಿಸಿ ಬಡವರಿಗೆ ಕಡಿಮೆ ದರದಲ್ಲಿ ಬೆಳಗಿನ ತಿಂಡಿ ಊಟವನ್ನು ನೀಡಬೇಕಾಗಿ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದ ತಾಲೂಕು ಅಧ್ಯಕ್ಷ ಬಿ.ಎ. ಬಾಬಾಜಾನ್ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆಯಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಬಿ.ಎ. ಬಾಬಾಜಾನ್ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ 2013ರಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಆಯ್ಕೆಯಾಗಿ ಹಲವಾರು ಭಾಗ್ಯಗಳನ್ನು ಈ ರಾಜ್ಯದ ಜನರಿಗೆ ನೀಡಿದ್ರು. ಆಗ ಇಡೀ ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭಿಸಲಾಯಿತು. ಆದರೆ 2013ರಿಂದ 25ರವರೆಗೆ, ಅಂದರೆ ಸುಮಾರು 12 ವರ್ಷಗಳಿಂದ ಬಾಗೇಪಲ್ಲಿಯಲ್ಲಿ ಇಡೀ ರಾಜ್ಯದಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭವಾದರೂ ಸಹ ಬಾಗೇಪಲ್ಲಿಯಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭವಾಗಲಿಲ್ಲ. ಆದರೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಬಾಗೇಪಲ್ಲಿ ಪಟ್ಟಣದಲ್ಲಿ ಸಂತೆ ಮೈದಾನದಲ್ಲಿ ಅರ್ಧ ಇಂದಿರಾ ಕ್ಯಾಂಟೀನ್ ಕಟ್ಟಡ ನಿರ್ಮಿಸಿ ಮೇಲ್ಭಾಗದಲ್ಲಿ ಹೈಟೆನ್ಷನ್ ವಿದ್ಯುತ್ ವೈರ್ ಇದೆ ಎಂದು ನೆಪ ಹೇಳಿಕೊಂಡು ಸುಮಾರು 10 ವರ್ಷಗಳು ತಳ್ಳಿ ಕಾಮಗಾರಿ ಸ್ಥಗಿತಗೊಳಿಸಿದ್ರು. ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಸಂಘಟನೆ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ, ಲೋಕಾಯುಕ್ತರಿಗೆ, ಸಂಬಂಧಪಟ್ಟ ಇಲಾಖೆಯವರಿಗೆ ಮೇಲೆ ದೂರನ್ನ ನೀಡಲಾಯಿತು. ನಂತರ ಲೋಕಾಯುಕ್ತರು ಸೂಚನೆ ಮೇರೆಗೆ ಸಂಬಂಧಪಟ್ಟ ಇಲಾಖೆಯವರು ಇಂದಿರಾ ಕ್ಯಾಂಟೀನ್ ಅನ್ನು ಸ್ಥಳಾಂತರ ಮಾಡಿ ತಹಶೀಲ್ದಾರ್ ಕ್ವಾರ್ಟರ್ಸ್ ಮುಂಭಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಕಟ್ಟಡ ನಿರ್ಮಿಸಲಾಯಿತು. ಇದೀಗ ಕಟ್ಟಡ ನಿರ್ಮಾಣ ಆಗಿ 2 ವರ್ಷಗಳು ಕಳೆದರೂ ಇದುವರೆಗೂ ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಮಾಡದೆ ಬಡವರಿಗೆ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಕಡಿಮೆ ದರದಲ್ಲಿ ನೀಡಿ ಬಡವರ ಹಸಿವನ್ನು ನೀಗಿಸುವ ಕೆಲಸವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮಾಡುತ್ತಿಲ್ಲ. ಅದಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೊನೆ ಎಚ್ಚರಿಕೆ, ಸಂಬಂಧಪಟ್ಟ ಅಧಿಕಾರಿಗಳು ಇಂದಿರಾ ಕ್ಯಾಂಟೀನ್ ಒಂದು ತಿಂಗಳ ಒಳಗೆ ಪ್ರಾರಂಭ ಮಾಡಬೇಕು. ಇಲ್ಲವಾದಲ್ಲಿ ಸಂಬಂಧಪಟ್ಟ ಇಲಾಖೆಗಳ ಕಚೇರಿಗಳ ಮುಂದೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದ ತಾಲೂಕು ಉಪಾಧ್ಯಕ್ಷ ಕರಾಟೆ ರಿಯಾಜ್ ಅಹಮದ್, ಗಂಗಾಧರ್, ವಿಕಲಚೇತನರ ಘಟಕ ಅಧ್ಯಕ್ಷ ಜಿವಿ ವೆಂಕಟಶಿವಪ್ಪ, ತಾಲೂಕು ಕಾರ್ಯದರ್ಶಿ ಶೇಖ್ ಹಿದಾಯತುಲ್ಲಾ, ಟಾಟಾ ಏಸ್ ಚಾಲಕರ ಘಟಕದ ಸಮೀವುಲ್ಲಾ, ಜಿಪಿ ಬಾಬಾಜಾನ್, ರಫೀಕ್, ರಾಜಶೇಖರ್, ಯಾಸೀನ್ ಪಾಷಾ, ಶ್ರೀನಿವಾಸ, ಹಸನು, ನರೇಶ್, ರಮೇಶ್ ಮತ್ತಿತರರು ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಇದ್ರು. ತದನಂತರ ಬಿಜೆಪಿ ಸರ್ಕಾರ ಬಂತು, ಯಡಿಯೂರಪ್ಪನವ್ರ ಸರ್ಕಾರ ಬಂತು, ಮತ್ತು ಬಸವರಾಜ ಬೊಮ್ಮಾಯಿರವರ ಸರ್ಕಾರ ಬಂತು. ಹೀಗೆ ಸುಮಾರು ಸುಮಾರು 12 ವರ್ಷಗಳಿಂದ ಬೇರೆ ಬೇರೆ ಸರ್ಕಾರಗಳು ಬಂದು ಈಗ ಪುನಃ ಸನ್ಮಾನ್ಯ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಈಗಲೂ ಸಹ ಇಂದಿರಾ ಕ್ಯಾಂಟೀನನ್ನು ಬಾಗೇಪಲ್ಲಿಯಲ್ಲಿ ಮಾಡದೆ ಬಡವರಿಗೆ ವಂಚನೆ ಮಾಡುತ್ತಿದ್ದಾರೆ. ಸಂಬಂಧಪಟ್ಟ ಇಲಾಖೆಯವರು, ಗುತ್ತಿಗೆದಾರ, ಜನಪ್ರತಿನಿಧಿಗಳು, ಸಂಬಂಧಪಟ್ಟವರು ಬಡವರಿಗೆ ಅತಿ ಕಡಿಮೆ ದರದಲ್ಲಿ ಒಂದು ಇಡ್ಲಿ ಆಗಿರ್ಬೋದು, ಊಟ ಆಗಿರ್ಬೋದು, 5 ರೂಪಾಯಿಗೆ ಇಡ್ಲಿ, 10 ರೂಪಾಯಿಗೆ ಊಟ ಕೊಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಬಡವರ ಹಸಿವನ್ನು ನೀಗಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಬಡವರಿಗೆ ವಂಚನೆ ಮಾಡುತ್ತಿದ್ದಾರೆ. ಅದಕ್ಕಾಗಿ ನಾವು ಸುಮಾರು 2021ರಿಂದ ಸಹ ಈ ಬಗ್ಗೆ ಹೋರಾಟಗಳನ್ನು ಮಾಡಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಮಾನ್ಯ ಶಾಸಕರ ಗಮನಕ್ಕೆ ಪ್ರಜಾವಾಣಿಯವರು ದೂರುಗಳ ಮನವಿ ಸ್ವೀಕಾರ ಮಾಡಿದಾಗ ಅವರು ಶಾಸಕರ ಗಮನಕ್ಕೂ ತಂದಿದ್ದೀವಿ. ಜೊತೆಗೆ ನಮ್ಮ ಲೋಕಾಯುಕ್ತರ ಗಮನಕ್ಕೂ ತಂದಾಗ ಲೋಕಾಯುಕ್ತರು ತಕ್ಷಣ ಇದ್ರ ಬಗ್ಗೆ ಸೂಚನೆ ಮಾಡಿದ್ರು. ಆಗ ಸಂಬಂಧಪಟ್ಟ ಇಲಾಖೆಯವರು ಹೇಳ್ತಾರೆ, ಇಂದಿರಾ ಕ್ಯಾಂಟೀನು ಸಂತೆ ಮೈದಾನದಲ್ಲಿ ನಿರ್ಮಾಣ ಮಾಡಿದ್ದೀವಿ, ಅಲ್ಲಿ ಹೈ ಟೆನ್ಷನ್ ವೈರ್ ಹೋಗಿದೆ ಅಂತ. ಹೈ ಟೆನ್ಷನ್ ವೈರ್ ಹೋಗಿದೆ ಅಂತ ಹೇಳ್ಬಿಟ್ಟು 10 ವರ್ಷಗಳು ತಳೆದ್ರು. ಬಡವರಿಗೆ ಊಟ ಕೊಡೋ ಮನಸ್ಸು ಪುರಸಭೆಯವ್ರಿಗಿಲ್ಲ, ಗುತ್ತಿಗೆದಾರರಿಗಿಲ್ಲ. 10 ವರ್ಷಗಳಿಂದ ಬಡವರಿಗೆ ಊಟ ಕೊಡಲಿಲ್ಲ, ಹೈ ಟೆನ್ಷನ್ ವೈರ್ ಹೋಗಿದೆ ಅಂತ ನೆಪ ಹೇಳ್ಕೊಂಡು 10 ವರ್ಷ ತಳ್ಳಿದ್ದಾರೆ. ಅದಾದಮೇಲೆ ನಾನು ಲೋಕಾಯುಕ್ತರು ದೂರು ಕೊಟ್ಟ ಮೇಲೆ ಲೋಕಾಯುಕ್ತರು ಪುರಸಭೆಯವರು ಸೂಚನೆ ಕೊಟ್ಟಿದ್ದಾರೆ, ಸರಿಯಾದ ಸ್ಥಳವನ್ನು ಕೊಡಿ ಅಂತ ಹೇಳಿದ್ರು. ಆ ಸ್ಥಳ ತನಿಖೆ ಮಾಡಿದಾಗ ತಹಶೀಲ್ದಾರ್ ಕ್ವಾರ್ಟರ್ಸಲ್ಲಿ, ಅಂದರೆ ಇಲ್ಲಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಸೂಕ್ತ ಅಂತ ಹೇಳ್ಬಿಟ್ಟು ನಿವೇಶನವನ್ನು 62 ಇಂಟು 60 ಖಾಲಿ ನಿವೇಶನವನ್ನು ನೀಡಲಾಯಿತು. ಈ ಇಂದಿರಾ ಕ್ಯಾಂಟೀನ್ ಕಟ್ಟಡ ಪ್ರಾರಂಭ ಆಗಿ 2 ವರ್ಷ ಕಳೆದಿದೆ. ಆದರೂ ಸಹ ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಮಾಡಿಲ್ಲ. ಸುಮಾರು 12 ವರ್ಷಗಳಿಂದ ಬಾಗೇಪಲ್ಲಿಗೆ ದೌರ್ಭಾಗ್ಯ, ಇಂದಿರಾ ಕ್ಯಾಂಟೀನ್ ಭಾಗ್ಯ ಸಿಕ್ಕಿಲ್ಲ. ಬಡವರಿಗೆ ಹಸಿವು ನೀಗಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಗುತ್ತಿಗೆದಾರ ನಿರ್ಲಕ್ಷ್ಯ ಮಾಡ್ತಾ ಇದ್ದಾನೆ. ಇದರ ಬಗ್ಗೆ ನಾವು ಅತ್ಯಂತ ಉಗ್ರ ಹೋರಾಟವನ್ನು ಮಾಡಿದಂಥ ಪತ್ರಿಕಾಗೋಷ್ಠಿ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈಗ ಇದು ಕೊನೆಯ ಎಚ್ಚರಿಕೆ. ಸುಮಾರು 1 ತಿಂಗಳ ಅವಧಿಯಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಮಾಡಬೇಕು. ಬಡವರಿಗೆ ಕಡಿಮೆ ದರದಲ್ಲಿ ಎಲ್ಲ ರೀತಿಯಲ್ಲಿ ತಿಂಡಿ ಊಟವನ್ನು ಕೊಡಬೇಕು, ಗುಣಮಟ್ಟವಾದ ಊಟ ತಿಂಡಿಯನ್ನು ಕೊಡಬೇಕು. ಇಲ್ಲವಾದಲ್ಲಿ ಸಂಬಂಧಪಟ್ಟ ಕಚೇರಿಗಳ ಮುಂದೆ, ಸಂಬಂಧಪಟ್ಟ ಇಲಾಖೆಯವರ ಮುಂದೆ ಉಗ್ರ ಹೋರಾಟ ಮಾಡುತ್ತೀವಿ. ಗುತ್ತಿಗೆದಾರನ ವಿರುದ್ಧ ಸಹ ಜಿಲ್ಲಾಧಿಕಾರಿಗಳಿಗೆ ದೂರನ್ನು ನೀಡಲಾಗುವುದು ಅಂತ ಹೇಳುತ್ತಾ ನಾನು ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.